Hi guys, welcome back to my channel Soundarya YouTube channel. Mummy ಇಲ್ಲಿ ತಲೆಗೆ ಎಣ್ಣೆ ಹಚ್ತಾ ಇದ್ದಾರೆ. ಹೇಳಬೇಕು ಅಂದರೆ ಪ್ರತಿ ಸಲನೂ ನಾನು ಮಮ್ಮಿ ಹತ್ರನೇ ಎಣ್ಣೆ ಹಚ್ಚಿಸ್ಕೊತೀನಿ. ಯಾಕಂದರೆ ನಾನು ಹಚ್ಕೊಂಡ್ರೆ ನೀಟಾಗಿ ಎಣ್ಣೆ ಹಚ್ಕೊಂಡಿದ್ದೀನಿ ಅಂತ ಅನಿಸಲ್ಲ. ಬಟ್ ಮಮ್ಮಿ ಅಂದರೆ ನೀಟಾಗಿ ಹೇರ್ ರೂಟ್ಸ್ಗೆಲ್ಲ ಹೋಗೋ ಥರ ನೀಟಾಗಿ ಅಪ್ಲೈ ಮಾಡ್ತಾರೆ. ಅದಕ್ಕೆ ನಾನು ಮಮ್ಮಿ ಹತ್ರನೇ ಪ್ರತಿ ಸಲ ಆಯಿಲ್ ಅಪ್ಲೈ ಮಾಡಿಸ್ಕೊತೀನಿ. ಒಂದು ಪಕ್ಷ ಮಮ್ಮಿಗೆ ಏನಾದರೂ ಹುಷಾರಿಲ್ಲ ಅನ್ನೋವಾಗ ಮಾತ್ರ ನಾನೇ ಆವಾಗ ಅಪ್ಲೈ ಮಾಡ್ಕೊತೀನಿ. ಗಾಯ್ಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ ಬಾಯಿಲಿ ಸ್ವಲ್ಪ ಈ ಥರ ಎಲ್ಲ ಹುಣ್ಣು ಆಗಿಬಿಟ್ಟಿದೆ. ನಾನು ಪ್ರತಿ ಸಲ ಕಾಫಿ ಟೀ ಕುಡಿಯುವಾಗ ಎಷ್ಟು ಫಜೀತಿ ಪಡ್ಕೊಂಡು, ಎಷ್ಟು ನೋವು ಪಡ್ಕೊಂಡು ಕಾಫಿ ಟೀ ಕುಡಿತೀನಿ ಅಂತ ತೋರಿಸ್ತೀನಿ ನೋಡಿ. ಮಮ್ಮಿ ಟೀ ಮಾಡಿಕೊಟ್ಟು ಎಷ್ಟು ಒನ್ ಅವರ್ ಆಯ್ತೇನಪ್ಪ, ನಾನು ಇನ್ನೂ ಟೀನೇ ಮುಟ್ಟಿಲ್ಲ. ಫುಲ್ ತಣ್ಣಗಾಗ್ಲಿ ಕುಡಿಯೋಣ ಅಂತ. ಅದರಲ್ಲೂ ಇಷ್ಟು ತಣ್ಣಗಾದಾಗ್ಲೇ ಕುಡಿಯೋಕ್ಕೆ ಇಷ್ಟು ಒಂಥರ ಫಜೀತಿ ಪಡ್ತಿದ್ದೀನಿ. ಇನ್ನು ಏನಾದರೂ ಬಿಸಿ ಬಿಸಿದೇ ಕುಡಿಬಿಟ್ಟಿದ್ರೆ ಆಗೋಯ್ತು ನನ್ನ ಬಾಯಿ ಕತೆ. ಅದರಲ್ಲೂ ಬಾಯಿ ಓಪನೇ ಮಾಡೋಕ್ಕಾಗ್ತಿಲ್ಲ. ಅದೇನಂದರೆ ಗಾಯ್ಸ್, ಇದು ಲಿಪ್ಸ್ ಇದೆಯಲ್ಲ, ಅಲ್ಲೇ ಆಗಿಬಿಟ್ಟಿದೆ ಗುಳ್ಳೆ. ನಾವು ಟೀ ಕುಡಿಬೇಕಾದ್ರೆ ಹಿಂಗೆ ಸಿಪ್ ಎಳ್ಕೊತೀವಲ್ಲ, ಸೀದಾ ಗುಳ್ಳೆಗೆ ಟಚ್ ಆಗಿಬಿಡುತ್ತೆ. ಬಿಸಿ ಬಿಸಿ ಕಾಫಿ ಟೀ ಏನು ತಿಂತೀವಿ ಕುಡಿತೀವಲ್ಲ ಅದು. ಅದಕ್ಕೆ ಫುಲ್ ಕೋಲ್ಡ್ ಆಗಲಿ ಅಂತ ಬಿಟ್ಟು ಮಮ್ಮಿ ಕಾಫಿ ಮಾಡಿಕೊಟ್ಟು ಒನ್ ಅವರ್ ಆದಮೇಲೆ ಕುಡಿತಾ ಇದ್ದೀನಿ. ಅದರಲ್ಲೂ ಕೂಡ ಎಷ್ಟು ತ್ರಾಸು ಪಡ್ಕೊಂಡು ಕುಡಿತಿರೋದು.
ದೋಸೆ ಮಾಡೋದು ಕರೆಂಟಿಗೂ ಇಷ್ಟ ಇಲ್ಲ ನೋಡು.
ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ ನನಗೆ ಎಷ್ಟು ತ್ರಾಸಾಗ್ತಿದೆ, ಎಷ್ಟು ಪೇಯ್ನ್ ಆಗ್ತಿದೆ ಕಾಫಿ ಟೀ ಕುಡಿಯುವಾಗ ಅಂತ. ಬಟ್ ಇದು ಮಮ್ಮಿಗೆ ಗೊತ್ತೇ ಆಗಲ್ಲ ಗೈಸ್, ಗೊತ್ತಾಗುತ್ತೆ. ಬಟ್ ಮಗಳು ಕಾಫಿ ಟೀ ಕುಡೀಲಿ, ಒಳ್ಳೊಳ್ಳೆ ಊಟ ಮಾಡಲಿ, ತಿನ್ನಲಿ ಅಂತ ಹಂಗೆ ಮಾಡ್ತಾರೆ ಅಷ್ಟೇ. ಅದರಲ್ಲೂ ಶೇಂಗಾ ಬೀಜ ಹುರ್ಕೊಟ್ಟಿದ್ದಾರೆ, ಅದನ್ನು ಹೆಂಗೆ ತಿನ್ನಲಿ ಅಂತಲೇ ಗೊತ್ತಾಗ್ತಿಲ್ಲ.
ಗಾಯ್ಸ್ ನೋಡಿ, ಮಮ್ಮಿ ಶೇಂಗಾ ಬೀಜ ಹುರಿದು ಕೊಟ್ಟಿದ್ದಾರೆ ತಿನ್ನು ಅಂತ. ಟೀನೇ ಈ ಥರ ತಿನ್ಕೊಂಡು ತಿನ್ಕೊಂಡು ಏನಾದರೂ ಅಂತಾರೆ, ಟೀನೇ ಇಷ್ಟು ಒದಾಡ್ಕೊಂಡು ಕುಡ್ದಿದ್ದೀನಿ. ಏನೋ ಶೇಂಗಾ ಬೀಜ ಹೆಂಗೆ ತಿನ್ನಬೇಕು ನಾನು? ಹ್ಞೂ ಮಮ್ಮಿಗೆ ಇದು ಯಾಕೆ ಅರ್ಥ ಆಗ್ತಿಲ್ಲ ಅಂತ ಗೊತ್ತಾಗ್ತಿಲ್ಲ. ನೋಡಿ ಗಾಯ್ಸ್, ಹೆಂಗೆ ತಿನ್ನೋದು ನಾನು? ಟೀನ ಹೆಂಗೆ ಕುಡ್ದೆ ಗೊತ್ತಾ? ನಾನು ಬಾಯಿ ಓಪನ್ ಮಾಡೋಕ್ಕಾಗ್ತಿಲ್ಲ, ಅದು ಫುಲ್ ಆರ್ಬಿಟ್ಟಿದೆ ಟೀ. ಆದರೂ ಆ ಥರ ಕುಡ್ದಿದ್ದೀನಿ. ಇನ್ನು ನಾನು ಶೇಂಗಾ ಬೀಜ ಹೆಂಗೆ ತಿಂದಿ? ಹ್ಞೂ ಏನು ಅಡುಗೆ?
ಅಡಿಗೆ ದೋಸೆ ಮಾಡ್ತಾ ಇದ್ದೀನಿ.
ಹ್ಞೂ
ಆ ಹೋದ್ಸಲ ನನಗೆ ದೋಸೆ ಮಾಡ್ಬೇಕಾದ್ರೆ ಚಟ್ನಿಗೆ, ಹೋದ್ಸಲನೂ ಕೂಡ ಅಷ್ಟೇ ಫ್ರೆಂಡ್ಸ್, ಏನ್ ಗೊತ್ತಾ, ದೋಸೆಗೆ ಇನ್ನೇನು ನಾನು ಮಿಕ್ಸಿಗೆ ಹಾಕ್ಬೇಕಾಗಿತ್ತು.
ಹ್ಞೂ
ದೋಸೆಗೆ ದೋಸೆ ಮಾಡೋ ದಿನನೂ ಕೂಡ ಹಿಂಗೆ ಕರೆಂಟ್ ಹೋಗ್ಬಿಡ್ತು. ಏನ್ ಗೊತ್ತಾ, ಮಿಕ್ಸಿಗೆ ಎಲ್ಲ ಜೋಡಿಸಿದೀನಿ, ಇನ್ನೇನು ಮಿಕ್ಸಿಗೆ ಹಾಕೋಣ ಅಂತ ನೋಡಿ ಇವಾಗಿನ ತಾನೇ ಕಡಲೆ ಬೀಜ ಎಲ್ಲ ಹುರಿದು ನೋಡಿ, ಕಡಲೆ ಬೀಜ ಹುರಿದು ಚಟ್ನಿ ಜೋಡಿಸ್ತಾ ಇದ್ದೀನಿ. ಇದೆಲ್ಲ ಚಟ್ನಿಗೆ ಮತ್ತು ಸೆಟ್ ದೋಸೆ ಮಾಡಿ ಮಾಡಿಬಿಟ್ಟು ನನ್ನ ಮಗಳಿಗೆ ಸ್ವಲ್ಪ ಸೆಟ್ ದೋಸೆ ಥರ ಮಾಡ್ಕೊಡೋದು ಕ್ಯಾರೆಟು ಮತ್ತು ಈರುಳ್ಳಿ ಎಲ್ಲ ಹೆಚ್ಕೊಂಡಿದ್ದೆ, ಕಾಯಿ ಕೊತ್ತಂಬರಿ ಎಲ್ಲ ಬೆಳ್ಳುಳ್ಳಿ ಶುಂಠಿ ಎಲ್ಲ ಜೋಡಿಸಿಟ್ಕೊಂಡಿದ್ದೀನಿ ಮಿಕ್ಸಿಗೆ ಹಾಕೋಣ ಅಂತೇಳಿ. ಕರೆಂಟ್ ಇನ್ನೇನು ಮಿಕ್ಸಿಗೆ ಹಾಕ್ಬೇಕು, ಜೋಡಿಸಿ ಒಂದು ಸ್ವಲ್ಪ ಬರಲಿ ಅಂತ ಕಾಯ್ತಾ ಇದ್ದೆ ವಿಡಿಯೋ ಮಾಡೋದಕ್ಕೆ.
ಹ್ಞೂ
ಬ ಕರೆಂಟ್ ಫಟ್ ಅಂತ ಹೋಯ್ತು. ಹೋಸಲ ನನಗೆ ಹೋಯ್ತು ಕರೆಂಟ್, ಹೋಯ್ತು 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 ಅಂದರೆ ನಾವು ಉಪ್ಪಿಟ್ಟು ಅವಲಕ್ಕಿನ ಮಾಡ್ಕೊಂಡು ತಿನ್ನಬೇಕು ಆ ಥರ ಹೋಗ್ಬಿಡ್ತು.
ಹ್ಞೂ
ಇವಾಗೂ ಕೂಡ ಹಂಗೆ ಹೋಗ್ಬಿಟ್ಟಿದೆ.
ಕರೆಂಟ್ ನನಗೆ ಕೋಪ್ರೇಟ್ ಮಾಡ್ತಾ ಐತೆ, ದೋಸೆ ತಿನ್ಬೇಡ ನೀನು, ನನಗೆ ಇಷ್ಟ ಇಲ್ವಲ್ಲ ಅಂತ.
ಆಶನ್ ದೋಸೆ
ಆ ಕರೆಂಟಿಗೂ ಇಷ್ಟ ಇಲ್ಲ ದೋಸೆ ಮಾಡೋದು, ಬಟ್ ನಿನಗೆ ಇಷ್ಟ ಆಗ್ತೈತೆ.
ಏನು ಮಾಡೋದು, ದಿನ ರೈಸ್ ಐಟಮ್ನ ಯಾರು ಮಾಡ್ತಾರೆ? ಒಂದೊಂದು ದಿನ ದೋಸೆ, ಇಡ್ಲಿ, ಪೂರಿ, ಪಲಾವು ಆ ಥರ ಇರಬೇಕು. ಬರೀ ಪಲಾವೇ ಮಾಡೋಕ್ಕಾಗಲ್ಲ, ಬರೀ ಟೊಮಟೊ ಬಾತೆ ಮಾಡೋಕ್ಕಾಗಲ್ಲ, ಬರೀ ವಾಂಗಿಬಾತೆ ಮಾಡೋಕ್ಕಾಗಲ್ಲ, ನಮಗೆ ಬೋರ್ ಆಗುತ್ತೆ.
ಪುಳಿಯೋಗರೆ ಮಾಡಿ ಎಷ್ಟು ದಿನ ಆಯ್ತಮ್ಮ?
ಹ್ಞೂ ಪುಳಿಯೋಗರೆ ಮಾಡಿದ್ದು ಲಾಸ್ಟು ದೇವಸ್ಥಾನಕ್ಕೆ ಹೋಗಿದ್ವಿ, ಶನಿವಾರ ದೇವಸ್ಥಾನಕ್ಕೆ ನಾವು ಅವತ್ತು ಯಾವತ್ತೋ ಮಾಡಿದ್ದು ಲಾಸ್ಟು, ಹೋದ್ವಾರಲ್ಲ ಹತ್ಲವಾರ.
ಹ್ಞೂ ಎಸ್ ಎಸ್.
ಇವಾಗ ಕರೆಂಟ್ ಬಂದ ತಕ್ಷಣ ಮಿಕ್ಸಿಗೆ ಹಾಕಬೇಕು, ಕರೆಂಟ್ಗೋಸ್ಕರ ಕಾಯಬೇಕು ಫ್ರೆಂಡ್ಸ್ ಒಂದು ಹತ್ತು ನಿಮಿಷ. ಏನು ಮಾಡೋಣ, ಲಾಸ್ಟ್ ಹೆಂಗೋ ಆಗುತ್ತೆ ದೋಸೆ, ಯಾಕಂದರೆ ಅವಳು ಅವಳು ತಿನ್ನೋದು ಚಟ್ನಿಗಲ್ಲ, ಅವಳು ತಿನ್ನೋದು ಅವಳಿಗೋಸ್ಕರ ಸಾಂಬಾರು ಮಾಡಿದ್ದೀನಿ, ಅದ್ರಲ್ಲಿ ಆಗುತ್ತೆ. ಇವಾಗ ಮಾಡ್ಕೊಟ್ಬಿಡ್ತೀನಿ, ಅವಳು ಸ್ನಾನನೂ ಆಗ್ಬಿಟ್ಟೈತೆ, ಅವಳ್ದು ಹೆಂಗೋ ಆಗುತ್ತೆ. ಇವಾಗ ದೋಸೆ ಹಾಕ್ಕೊಟ್ರೆ ಮುಗೀತು. ನನಗೆ ಸೆಟ್ ದೋ ನನಗೆ ಚಟ್ನಿ ಬೇಕಾಗಿರೋದು, ಅವಳಿಗೆ ಸೆಟ್ ದೋಸೆ ಮಾಡ್ಕೊಡ್ತೀನಿ ಅಷ್ಟೇ, ಅದೇನಿಲ್ಲ. ಸೆಟ್ ದೋಸೆ ಮಾಡ್ಕೊಡ್ತೀನಿ, ಬಟ್ ಚಟ್ನಿ ಬೇಕಾಯ್ತು ಅದಕ್ಕೊಂದು ಸ್ವಲ್ಪ. ಪರವಾಗಿಲ್ಲ ನೋಡೋಣ, ಸೆಟ್ ದೋಸೆನೂ ಮಾಡ್ತೀನಿ, ಹಂಗೆ ಅವಳಿಗೆ ದೋಸೆನೂ ಹಾಕೊಟ್ಬಿಡ್ತೀನಿ. ಯಾಕೆ ವೆಯ್ಟ್ ಮಾಡೋದು, ಐತಲ್ಲ ಎಲ್ಲ ಇಂಗ್ರೀಡಿಯೆಂಟ್ಸು.
ನನಗೆ ರಾತ್ರಿ ಸಾರು ಇರುತ್ತಲ್ಲ, ಹುಳಿ ಸಾರು ಇಲ್ಲ ಮೊಸೊಪ್ಪು, ತರಕಾರಿ ಸಾಂಬಾರು, ಆ ಥರ ತಂಗ್ಳು ಸಾರಿಗೆ ಚಪಾತಿ ಇಲ್ಲ ದೋಸೆ ತಿನ್ನೋಕ್ಕೆ ಇಷ್ಟ ಆಗುತ್ತೆ. ನಿಮಗೆ ಯಾವ ಕಾಂಬಿನೇಷನ್ ಇಷ್ಟ ಆಗುತ್ತೆ? ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿ ಜೊತೆ ತಿಂತೀರಾ, ಇಲ್ಲ ರಾತ್ರಿ ಮಾಡಿದ ಸಾರು ಜೊತೆ ತಿಂತೀರಾ? ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ. ಬಟ್ ಮಮ್ಮಿ ಮಾತ್ರ ಏನದು
ಹಾಂ ಚಟ್ನಿ
ಚಟ್ನಿ ಜೊತೆಗೆ ತಿನ್ನೋಕೆ ಇಷ್ಟ. ನಿಂಗೆ ರಾತ್ರಿ ಸಾರು ಜೊತೆ ತಿನ್ನೋಕೆ ಇಷ್ಟ ಇಲ್ವಾ?
ನನಗೆ ಚಟ್ನಿನೂ ಇಷ್ಟ, ಅದು ಇಷ್ಟ, ನಂಗೆ ಇದೆ ಅದೇ ಅಂತ ಏನಿಲ್ಲ. ಗೊಜ್ಜು ಒಂದು ಬಿಟ್ಟರೆ ಎಲ್ಲ ಇಷ್ಟ ಊಟ. ಊಟದಲ್ಲಿ ನನಗೆ ಗೊಜ್ಜು ಅನ್ನೋ ಒಂದು ಐಟಮ್ ಇರುತ್ತಲ್ವ, ಅದೊಂದು ಬಿಟ್ಬಿಟ್ರೆ ಎಲ್ಲ ಇಷ್ಟ ಆಗುತ್ತೆ.
ಹ್ಞೂ
ಗೊಜ್ಜು ಅಂದರೆ ಯಾವ ಗೊಜ್ಜು ಗೊತ್ತಾ, ಯಾವಾಗಲಾದ್ರೂ ಕೆಲವೊಂದು ಟೈಮ್ ಮುದ್ದೆ ಇಷ್ಟ ಆಗುತ್ತೆ, ಬಟ್ ಅದೇ ಗೊಜ್ಜು ಅಂದರೆ ಈಗ ಸುಟ್ಟು ಇದು ಹಸ್ರುಗಾಯಿ, ಈರುಳ್ಳಿ, ಟೊಮೊಟೊ ಎಲ್ಲ ಬದನೆಕಾಯಿ ಜ್ಯೂಸ್ ಮಾಡ್ತಾರೆ, ಅದು ಉಣ್ಣೋಕ್ಕಾಗಲ್ಲ ನನಗೆ.
ಹ್ಞೂ ಹ್ಞೂ ಯಾಕೆ?
ಯಾಗ ಯಾವಾಗ ಯಾವಾಗಾದ್ರೂ ಒನ್ ಟೈಮ್ ತಿನ್ಬೋದು, ಆದರೆ ದೋಸೆ ಪಾಸ್ ಆದ್ರೂ ತಿನ್ಬೋದು, ಅವಾಗ ತಿನ್ನೋಕ್ಕಾಗಲ್ಲ.
ಚೆನ್ನಾಗಿರುತ್ತೆ ಅದು. ಬಿಸಿ ಬಿಸಿ ಮುದ್ದೆ ಮಾಡಿಕೊಂಡು ಮತ್ತೆ ಬಿಸಿ ಬಿಸಿ ಅಂದಾಗ ಎಷ್ಟು ಚೆನ್ನಾಗಿ ಗೊತ್ತಾ ಅಲ್ವಾ ಗೈಸ್?
ಹಾಂ
ಕಮೆಂಟ್ ಮಾಡಿ ಅವ್ರಿಗೆ, ಅವರಿಗೆಲ್ಲ ಗೊತ್ತು ಗೊಜ್ಜೆಲ್ಲ ಚೆನ್ನಾಗಿರುತ್ತೆ ಅಂತ. ನೀನೇ ಇಷ್ಟಪಡಲ್ಲ.
ಮಮ್ಮಿ ಟೀ ಮಾಡಿಕೊಡು ಅಂದರು, ಮಾಡಿಕೊಡ್ತಿದ್ದೀನಿ.
Thank you.
ಸ್ವಲ್ಪ ಬೇಕಾ?
ಬೇಡ, ಸಾಕು.
ಸಾಕಾ?
ಯಾಕೆ ಸಪ್ಕಿದ್ಯಾ? ಯಾಕೆ ಬೇಜಾರಾಗಿದ್ಯಾ?
ಯಾವ ಯಾವ?
ಯಾಕೋ ಬೇಜಾರಾಗಿದ್ಯಾ?
ಇಲ್ಲಪ್ಪ.
ಗೊತ್ತು.
ಹ್ಞೂ ಹ್ಞೂ ಯಾಕೆ ಬೇಜಾರು?
ಗೊತ್ತು. ಯಾಕೋ ಬೇಜಾರಾಗಿದೆ? ಬಾಯಿ ಗುಳ್ಳೆ ಜಾಸ್ತಿ ಆಗಿದಾವ.
ಹ್ಞೂ.
ಬರ್ರಿ ಅಂತ ಹೇಳಿದ್ರೆ ಅಲ್ಲಿ ಹೋಗಿ ನೋಡಿ ತಿಳ್ಕೊಂಬರೋಣ. ಮನೆ ರೆಮಿಡಿಗೆ ಏನೂ ಸಿಗ್ತಲ್ಲ, ಸರ್ಚ್ ಮಾಡಿ ನೋಡೋಣ ಮನೆ ರೆಮಿಡಿ ಯೂಟ್ಯೂಬಲ್ಲಿ. ಯೂಟ್ಯೂಬಲ್ಲಿ ಸರ್ಚ್ ಮಾಡಿದರೆ ಮನೆ ರೆಮಿಡಿ ಗುಳ್ಳೆಗೆ ಏನೋ ಸಿಗುತ್ತೆ ಅಂತ.
ಹ್ಞೂ. ಹಾಗೇನೆ ವಿಡಿಯೋ ಕೂಡ ಎಂಡ್ ಮಾಡ್ತಾ ಇದ್ದೀನಿ ಗಾಯ್ಸ್. ಈ ವ್ಲಾಗ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದರೆ don't forget to like, share, comment and subscribe to my channel.